ಸರ್ಕಾರಿ ಕೆಲಸ ಪಡ್ಕೊಳ್ಬೇಕು ಅಂತ ಕನಸು ಕಾಣೋರು ಮತ್ತು ಆ ಕನಸಿನ ಬೆನ್ನತ್ತಿ ಪ್ರಯತ್ನವನ್ನ ಮಾಡ್ತಾ ಇರೋರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಯಾಕಂತಂದ್ರೆ ಸರ್ಕಾರಿ ಕೆಲಸದ ಆಸೆ ಹೊತ್ತವರನ್ನ, ಅದಕ್ಕಾಗಿ ಪ್ರಯತ್ನ ಮಾಡೋರನ್ನ ಯಾವ ರೀತಿಯೆಲ್ಲ ಮೋಸ ಮಾಡಲಾಗತ್ತೆ ವ್ಯವಸ್ಥಿತವಾಗಿ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ ನಾವೀಗ ರಿವೀಲ್ ಮಾಡುವಂತ ಸ್ಟೋರಿ. ಸರ್ಕಾರಿ ಕೆಲಸದ ಆಸೆ ಹೊತ್ತವರನ್ನ ಟಾರ್ಗೆಟ್ ಮಾಡಿ ಸರ್ಕಾರಿ ನೌಕರಿ ಕೊಡಿಸುವ ನೆಪದಲ್ಲಿ ವಂಚನೆ ಮಾಡುವಂತ ವ್ಯವಸ್ಥಿತ ಜಾಲವೊಂದು ಕಾರ್ಯಾಚರಿಸ್ತಾ ಇದೆ. ಕೇಂದ್ರ ಸರ್ಕಾರ ಸರ್ಕಾರದ ನೌಕರಿ ಹೆಸರಲ್ಲಿ ಲಕ್ಷ ಲಕ್ಷ ರೂಪಾಯಿ ಪಂಗನಾಮ ಹಾಕಿರೋ ಘಟನೆ. ಪಕ್ಕಾ ಟ್ರೈನಿಂಗ್ ಕೊಟ್ಟು ನೌಕರಿ ಕೊಟ್ಟಂತೆ ಬಿಂಬಿಸುತ್ತೆ ಈ ಗ್ಯಾಂಗು. ಕೆಲಸ ನಕಲಿ, ಆದರೆ ಅಸಲಿಯ ರೀತಿಯಲ್ಲಿ ಬಿಂಬಿಸಿ ಮೋಸ ಮಾಡುವಂತ ಕೆಲಸವನ್ನು ಮಾಡುತ್ತೆ. ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಹೇಳಿ ನೌಕರಿ ಇಲ್ಲದೆ ಅಲದಾಡುವಂತ ನಿರುದ್ಯೋಗಿಗಳನ್ನ ಟಾರ್ಗೆಟ್ ಮಾಡಿ ರಾಂಚಿಯಲ್ಲಿ, ಜಾರ್ಖಂಡ್ನ ರಾಂಚಿಯಲ್ಲಿ ಸ್ಪೆಷಲ್ ಕೋಟಾದಲ್ಲಿ ಖಾಲಿ ಹುದ್ದೆ ಇದೆ, ಮೂವತ್ತರಿಂದ ಐವತ್ತು ಲಕ್ಷ ಕೊಟ್ಟರೆ ನಿಮಗೆ ಕೆಲಸ ಸಿಗುತ್ತೆ ಅಂತ ಹೇಳಿ ವಂಚನೆ ಮಾಡುವಂತ ವ್ಯವಸ್ಥಿತವಾದಂಥ ಜಾಲ. ಅದು ಹೆಂಗೆ ಅಂತಂದ್ರೆ ಕೆಲಸ ಸಿಕ್ತು ಅಂತ ಅನ್ಕೋಬೇಕು, ಆ ರೀತಿ ವ್ಯವಸ್ಥಿತ ಜಾಲ. ಅಪಾಯಿಂಟ್ಮೆಂಟ್ ಲೆಟರ್ ಕಳಿಸೋದು, ರಾಂಚಿಗೆ ಹೋಗಿ ಕಳಿಸೋದು, ರಾಂಚಿಯಲ್ಲಿ ಟ್ರೈನಿಂಗು ಅಂತ ಹೇಳೋದು, ಟ್ರೈನಿಂಗ್ ಅವಧಿಯಲ್ಲಿ ನಿನಗೆ ಸ್ಯಾಲ್ರಿ ಇಷ್ಟು ಅಂತ ಕೊಡೋದು, ಇದನ್ನೆಲ್ಲವನ್ನೂ ಮಾಡ್ತಾರೆ ವ್ಯವಸ್ಥಿತವಾಗಿ. ಅಂದ್ರೆ ಕೆಲಸ ನಿಜ ಅಂತಾನೆ ಅನ್ಕೊಳ್ಬೇಕು, ಆ ರೀತಿ ವ್ಯವಸ್ಥಿತವಾಗಿ ಜಾಲ ಕಾರ್ಯಾಚರಿಸ್ತಾ ಇದೆ. ಯಾರು ನೌಕರಿಯ ಆಸೆ ಹೊತ್ತು ಕನಸು ಕಂಡು ಪ್ರಯತ್ನದಲ್ಲಿದ್ದಾರೋ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ. ಅಂದ್ರೆ ಎರಡು ತಿಂಗಳ ಸ್ಯಾಲ್ರಿ ಕೂಡ ಹಾಕ್ತಾರೆ. ಮೊದಲ ಎರಡು ತಿಂಗಳು ಟ್ರೈನಿಂಗ್ ಪೀರಿಯಡ್ ಅಲ್ಲಿ ನಿನ್ನ ಸ್ಯಾಲ್ರಿ ಇಷ್ಟು ಅಂತ ಹೇಳಿ ಸ್ಯಾಲ್ರಿನೂ ಕೊಡ್ತಾರೆ. ಯಾವುದೋ ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ತಾರೆ ಎಸ್ ಬಿ ಐನಲ್ಲಿ, ಅದು ರಾಂಚಿಯಲ್ಲೇ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ತಾರೆ ಮತ್ತು ಟ್ರಾನ್ಸ್ಫರ್ ಮಾಡ್ತಾರೆ, ಸ್ಯಾಲ್ರಿ ಟ್ರಾನ್ಸ್ಫರ್ ಮಾಡ್ತಾರೆ. ಯಾರೋ ಉದ್ಯೋಗದ ಆಸೆ ಹೊತ್ತಿದ್ದಾನೋ ಆತ ನಿಜ ಅಂತ ಅನ್ಕೋಬೇಕು, ನನಗೆ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಸಿಕ್ಕಿಬಿಡ್ತು ಅಂತ ಅನ್ಕೋಬೇಕು. ಆದ್ರೆ ಎರಡು ತಿಂಗಳ ನಂತರ ಅಸಲಿಯತ್ತು ಗೊತ್ತಾಗ್ತಾ ಹೋಗುತ್ತೆ.
हाँ बोलिए कुलकर्णी जी, क्या खबर है?
सर नमस्ते सर।
अरे तो आप बताइए, आप क्या चाहते हैं,
क्या क्या सर वो काम कैसे क्या करेंगे सर? और रेलवे डिपार्टमेंट का बहुत ब- ये हो रहा है सर।
क्या क्या परेशानी है आपके पास, क्या क्या आपको चाहिए? देखिए, रेलवे डिपार्टमेंट में आपको अगर एग्रीकल्चर में काम कीजिएगा,
परेशानी क्या? एग्रीकल्चर में कहाँ सर?
अरे आपका घर पे मिल जाएगा। नहीं कहाँ पर क्या, आपका घर पे जहाँ बोलिएगा वहीं पर आपका काम मिल जाएगा।
नहीं सर, कर्नाटका नहीं तो वो वो पूछ रहा हूँ सर।
आपको डिस्ट्रिक्ट में अपना। हाँ हाँ, कर्नाटका में ये तो पैन इंडिया का है। देखिए, आठ तारीख का लास्ट डेट खत्म हो गया है फॉर्म का, ठीक है ना?
हाँ सर।
आप दीजिएगा, बैक डोर से जो भी दीजिएगा मैं फॉर्म आपका फिलअप करवा दूंगा।
हाँ सर। अभी क्या क्या करेंगे सर काम का, कैसे कैसे बोलो सर।
सुनिए, नवंबर महीना में कुलकर्णी जी एग्जाम होने वाला है, ठीक है?
हाँ सर। हाँ सर।
एग्रीकल्चर का।
हाँ सर।
इसमें आप दस बीस पच्चीस पचास जो भी फाइल है आप दीजिए,
हाँ सर।
आपको इसमें कोई पहले पैसा नहीं देना है, ठीक है ना?
हाँ सर। हाँ सर।
जब लड़के का एग्जाम होगा, एग्जाम के एक दिन पहले मैं आपको क्वेश्चन दे दूंगा।
हाँ सर। हाँ सर।
जब क्वेश्चन बच्चे का जब लग जाएगा, लग जाएगा, तब आप हमको पैसा दीजिए।
हाँ सर। ओके सर, अभी मैं कल एक पांच फाइल भेजता हूँ सर तुमको।
ये जनरल में लगता है आठ सौ रुपया फॉर्म भरने का, जो फीस है वो फीस आपको देना पड़ेगा, पहले मैं बता दे रहा हूँ।
हाँ सर, वो देता हूँ सर।
क्या सर बता दीजिए, वो नोटिफिकेशन है, भेज दीजिए ना इनको।
मेरा व्हाट्सएप व्हाट्सएप क्या नहीं है सर, सभी बंद है।
हम भेज दे रहे हैं। व्हाट्सएप आप हाई लिख के भेजिए, जो भी नंबर हो आपका
हाँ, मैं दूसरे से लेकर देता हूँ, भेजता हूँ सर।
व्हाट्सएप हाई लिख के भेजिए, हम आपको डिटेल भेजते हैं।
Okay sir.
ನೋಡ್ತಾ ಇದ್ದೀರಿ ಯಾವ ರೀತಿ ಆಮಿಷ ಒಡ್ಡಲಾಗತ್ತೆ ಅಂತ. ನೀವು ದುಡ್ಡು ನಮಗೆ ಕೊಡಬೇಡಿ, ಕೆಲಸ ಆದ ನಂತರ ದುಡ್ಡು ಕೊಡಿ ಅಂತ ಮೋಸ ಮಾಡುವ ಕೆಲಸ ವ್ಯವಸ್ಥಿತವಾಗಿ ಆಗತ್ತೆ. ಕೆಲಸ ಆದ ನಂತರ ನಮಗೆ ದುಡ್ಡು ಕೊಡಿ ಅಂತ ಹೇಳ್ತಾರೆ. ಅದು ಯಾಕೆ ಹೇಳ್ತಾರೆ ಅಂತಂದ್ರೆ, ಕೆಲಸ ಕೊಡಿಸೋ ವಿಚಾರದಲ್ಲಿ ವ್ಯವಸ್ಥಿತವಾಗಿ ಅವರೊಂದು ಷಡ್ಯಂತ್ರ ರೂಪಿಸ್ತಾರೆ. ಕೆಲಸ ಸಿಕ್ತು ಅಂತ ಅನ್ಕೊಳ್ಬೇಕು ಒಬ್ಬ ಉದ್ಯೋಗಿ ಅಥವಾ ಉದ್ಯೋಗ ಆಕಾಂಕ್ಷಿ. ಯಾವ ರೀತಿ ಅಂತಂದ್ರೆ, ಈ ರೀತಿ ಫೋನ್ ಮುಖಾಂತರ ಮಾತುಕತೆಯಾಗಿ ಆ ನಂತರ ಒಂದಿಷ್ಟು ಪ್ರೊಸೀಜರನ್ನು ಅವರೇ ಮಾಡ್ತಾರೆ. ಎಂಟುನೂರು ರೂಪಾಯಿ ನೀನು ಕೊಡು, ಎಕ್ಸಾಮ್ ಬರಿ, ಇಂಥದ್ದನ್ನೆಲ್ಲ ಮಾಡ್ತಾರೆ ಫೇಕ್ ಆಗಿ. ನಂತರ ನೀನು ಸೆಲೆಕ್ಟ್ ಆಗಿದೀಯಾ, ರಾಂಚಿಯಲ್ಲಿ ರೈಲ್ವೆ ವಿಭಾಗದ ಕ್ವಾರ್ಟರ್ಸ್ಗೆ ಬರಬೇಕು ನೀನು ಅಂತ ಕರೀತಾರೆ. ನಿನ್ಗೆ ಟ್ರೈನಿಂಗ್ ಇದೆ ಅಂತ, ತರಬೇತಿ ಇದೆ. ನಂತರ ರೈಲ್ವೆ ಕಚೇರಿ ಆವರಣದ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಒಂದು ಅಕೌಂಟ್ ಓಪನ್ ಮಾಡ್ತಾರೆ, ಸ್ಯಾಲ್ರಿ ಅಕೌಂಟು ಅಂತ. ಟ್ರೈನಿಂಗ್ನ ಎರಡು ತಿಂಗಳ ಹಂತದಲ್ಲಿ ಸಂಬಳ ಕೂಡ ಹಾಕ್ತಾರೆ ಇವರೇ. ಟ್ರೈನಿಂಗ್ ಹಂತದ ಸಂಬಳ ಅಂತ ಒಂದಿಷ್ಟು ದುಡ್ಡು ಹಾಕ್ತಾರೆ. ಅಂದ್ರೆ ಒಂದು ಹತ್ತು ಸಾವಿರನ ಹದಿನೈದು ಸಾವಿರನ ಈ ರೀತಿ ದುಡ್ಡು ಹಾಕ್ತಾರೆ. ಪಾಪ ಈತ ಏನ್ ಅನ್ಕೊಳ್ತಾನೆ ಅಂತಂದ್ರೆ, ರಾಂಚಿಗೆ ಹೋದವನು ಆಯ್ತು ನನಗೆ ಕೆಲಸ ಸಿಕ್ಕಿಬಿಡ್ತು ಅಂತ ಅನ್ಕೊಳ್ತಾನೆ. ಯಾಕಂತಂದ್ರೆ ಸ್ಯಾಲ್ರಿ ಕ್ರೆಡಿಟ್ ಆಗ್ತಾ ಇದೆ ಕರೆಕ್ಟ್ ಟೈಮಿಗೆ, ಅದು ರಾಂಚಿಯಲ್ಲೇ ಎಸ್ ಬಿ ಐ ಬ್ಯಾಂಕಲ್ಲಿ ಅಕೌಂಟ್ ಇದೆ. ಇನ್ನು ರೈಲ್ವೆ ಇಲಾಖೆಯನ್ನೇ ಹೋಲುವಂತ ಅಕೌಂಟಿಂದ ಟ್ರಾನ್ಸ್ಫರ್ ಆಗುತ್ತೆ ದುಡ್ಡು. ಸೊ ಉದ್ಯೋಗಿ ಅಥವಾ ಉದ್ಯೋಗದ ಆಸೆ ಇಟ್ಕೊಂಡವನು ಏನ್ ಭಾವಿಸ್ತಾನೆ, ದುಡ್ಡು ನನ್ ಕೆಲಸ ಸಿಕ್ತು ಅಂತ ಅನ್ಕೊಳ್ತಾನೆ. ನಂತರ ಇವರ ಅಸಲಿ ಆಟ ಶುರುವಾಗೋದು.
ಫ್ರಾಡ್ ಬಗ್ಗೆ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗಿಬಿಡ್ತೀರಿ. ಅಂತ ಫ್ರಾಡ್ ಇದು. ನೌಕರಿ ಕೊಡಿಸ್ತೀನಿ ಅಂತ ಹೇಳಿ ಜನರನ್ನ ಯಾಮಾರಿಸ್ತಕ್ಕಂಥದ್ದು, ಅದು ಅದರಲ್ಲೂ ಸಹ ನಿರುದ್ಯೋಗಿಗಳೇ ಇವರ ಟಾರ್ಗೆಟ್. ಅಂಥವರನ್ನ ಯಾಮಾರಿಸಿ ನಿಮಗೆ ಡೈರೆಕ್ಟಾಗಿ ರೈಲ್ವೆ ಇಲಾಖೆಯಲ್ಲಿ ನೌಕರಿಯನ್ನು ಕೊಡಿಸ್ತೀವಿ ಅಂತ ಹೇಳಿ ಮೋಸವನ್ನು ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ನಿಮ್ಮನ್ನು ಸುಲಿದು ಬಿಡ್ತಾರೆ. ಇದು ಹೇಗೆ ನಡೆಯುತ್ತೆ ಫ್ರಾಡ್ ಅನ್ನುವಂಥದ್ದು? ಅದ್ರ ಫ್ರಾಡ್ ಅಂತಲೂ ಕೂಡ ನಿಮಗೆ ಗೊತ್ತಾಗೋದಿಲ್ಲ, ಆ ರೀತಿಯಾಗಿ ನಡೆಯುತ್ತೆ. ಅದರ ಜಾಲವನ್ನು ನೀವು ನೋಡಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗಿಬಿಡ್ತೀರಿ. ನಿಮ್ಮ ಅಪಾಯಿಂಟ್ಮೆಂಟ್ ಲೆಟ್ರ್ ಹಿಡ್ಕೊಂಡು, ಪೊಲೀಸ್ ವೆರಿಫಿಕೇಷನ್ ಹಿಡ್ಕೊಂಡು, ನಿಮಗೆ ಟ್ರೈನಿಂಗು, ಅಲ್ಲಿಂದ ವರ್ಗಾವಣೆ, ಮತ್ತೊಂದು ಕಡೆಗೆ ಆ ಇಲಾಖೆಯಿಂದಲೇ ನಿಮಗೊಂದು ಐಡೆಂಟಿಟಿ ಕಾರ್ಡು, ಮತ್ತೊಂದು ಕಡೆಗೆ ಸ್ಯಾಲ್ರಿ ಸಹಿತ ಆಗಿಬಿಡುತ್ತೆ ನಿಮಗೊಂದು ಎರಡು ಮೂರು ತಿಂಗಳು. ಅಂದರೆ ಆ ರೀತಿಯಾಗಿ ನಿಮ್ಮನ್ನು ಯಾಮಾರಿಸ್ತಕ್ಕಂಥ ಒಂದು ಗ್ಯಾಂಗ್ ಇದೆ. ಆ ಗ್ಯಾಂಗ್ನ ಏನಿ ಅಸಲಿಯತ್ತಿದೆ ಅದನ್ನು ನಿಮ್ಮ ಮುಂದೆ ಇವತ್ತು ಬಯಲು ಮಾಡ್ತಾ ಇದ್ದೀನಿ. ನನ್ನ ಹತ್ರ ಒಂದಿಷ್ಟು ಡಾಕ್ಯುಮೆಂಟ್ ಇದ್ದಾವೆ. ಗುಂಡೂರಾವ್ ಕುಲಕರ್ಣಿ ಅಂತೇಳಿ, ಅಂದರೆ ಮೋಸ ಹೋದವರು ಇವರು. ಅಂದರೆ ಇವ್ರಿಗೇನು ಕೂಡ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಆಯಿತು ಅಂತೇಳಿ ಇವರು ಕೂಡ ಹೋಗ್ತಾರೆ. ಅಲ್ಲಿ ಟ್ರೈನಿಂಗ್ ಆಗುತ್ತೆ, ಪೊಲೀಸ್ ವೆರಿಫಿಕೇಷನ್ ಆಗುತ್ತೆ, ಅಲ್ಲಿಂದ ವರ್ಗಾವಣೆ ಬೆಂಗಳೂರಿಗೆ ಆಗುತ್ತೆ. ಬೆಂಗಳೂರಿಗೆ ಬಂದು ನೋಡಿದ್ರೆ ಇದೆಲ್ಲವೂ ಫೇಕ್ ಅನ್ನೋದು ಬಯಲಾಗುತ್ತೆ. ಇಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮೋಸ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ. ನೀವು ಅಂದರೆ ಜಾಗೃತರಾಗಿರಬೇಕು ಅನ್ನೋಂಥದ್ದು. ಇಲ್ಲಿ ನೋಡಿ, ಮೊದಲಿಗೆ ಈ ರೀತಿಯಾಗಿ ಶುರುವಾಗುತ್ತೆ. ಇವರು ಫಸ್ಟ್ ನಿಮ್ಮನ್ನು ಹೇಗೋ ಅಪ್ರೋಚ್ ಆಗ್ತಾರೆ. ನಿಮಗೆ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಬೇಕಾ, ಡೈರೆಕ್ಟ್ ಆಗಿದೆ, ಡೈರೆಕ್ಟಾಗಿ ಕೊಟ್ಬಿಡ್ತೀವಿ, ಇದೇನು ಎಕ್ಸಾಮಿನೇಷನ್ ಇರೋದಿಲ್ಲ, ಏನೂ ಇರೋದಿಲ್ಲ, ಡೈರೆಕ್ಟ್ ಕೋಟಾದಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಅವರ ವೆಬ್ಸೈಟಲ್ಲಿ, ಅದೊಂದು ಫೇಕ್ ವೆಬ್ಸೈಟ್ ಇರುತ್ತೆ, ಆ ವೆಬ್ಸೈಟಲ್ಲಿ ನಿಮ್ಮದು ರಿಸಲ್ಟ್ ತೋರಿಸ್ತಾರೆ, ನೀವು ಪಾಸ್ ಆಗಿದ್ದೀರಿ ನೀವು ಅಂಥೇಳಿ. ನೋಡಿ ಎಲ್ಲಿ ಎಲ್ಲಿ ಆಗಿದೆ ಅನ್ನೋದನ್ನು ಕೂಡ ತೋರಿಸ್ತಾರೆ. ಸೌತ್ ಎಸ್ಟರ್ನ್ ರೈಲ್ವೆ ರಾಂಚಿ ಅಂತ ತೋರಿಸ್ತಾರೆ. ಬಳಿಕ ನೋಡಿ, ಆ ನಂತರ ಒಂದು ಪೊಲೀಸ್ ವೆರಿಫಿಕೇಶನ್ ಸಹ ಬರುತ್ತೆ ನಿಮಗೆ. ಪೊಲೀ ಪೊಲೀಸ್ ವೆರಿಫಿಕೇಶನ್ ನೋಡಿ, ಜಿಲ್ಲಾ ಪೊಲೀಸ್ ಕಚೇರಿ ವಿಜಯಪುರ ಸಿಕ್ಕ ಸೀಲ್ ಆಗುತ್ತೆ. ನೀವು ಪೊಲೀಸ್ ವೆರಿಫಿಕೇಶನ್ಗೆ ಹೋದ್ರೂ ಸಹ ಅಲ್ಲಿ ಅಸಲಿ ಅಸಲಿಯಾಗಿ ನಡೀತೆ ಎಲ್ಲವೂ ಕೂಡ. ಇಲ್ಲಿ ನೋಡಿ, ಇಲ್ಲಿ ಪೊಲೀಸ್ ವೆರಿಫಿಕೇಶನ್ ಆದ ನಂತರ ಅಲ್ಲಿಂದ ಒಂದು ದೃಢೀಕರಣ ಪತ್ರ ಬರುತ್ತೆ ಈ ರೀತಿಯಾಗಿ. ಅಂದ್ರೆ ನಿಮಗೆ ಇಲ್ಲಿ ಸಿಗ ಅಂದ್ರೆ ಆ ಒಂದು ಲೆಟರ್ ಬಂದ ತಕ್ಷಣ ಪೊಲೀಸರು ಅದನ್ನ ವೆರಿಫಿಕೇಶನ್ ಮಾಡಿ ನೀವು ಹೇಗಿದೆ ನಿಮ್ಮ ನಡತೆ ಹೇಗಿದೆ ಏನು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿ ಒಂದು ದಾಖಲಾತಿ ಕೊಡ್ತಾರೆ. ಅದನ್ನ ತಗೊಂಡು ರಾಂಚಿಗೆ ಹೋದ್ರೆ ನಿಮಗೆ ಎ ಟಿ ಎಂ ಸಹಿತ ಬಂದ್ಬಿಡುತ್ತೆ. ಎ ಟಿ ಎಂ ಅಲ್ಲಿ ಸಹ ನೋಡ್ಬೋದು. ಅಂದ್ರೆ ಈ ಏನು ಮೋಸ ಹೋಗ್ತಾರಲ್ಲ ಅಂಥವ್ರು ಸಹ ನಂಬಲಿ ಅಂತೇಳಿ ಇಲ್ಲಿ ನೋಡಿ, ರೈಲ್ವೆ ಇಲಾಖೆ ಸಿಂಬಲ್ ಇರುತ್ತೆ ಎ ಟಿ ಎಂ ಮೇಲೆ, ಎ ಟಿ ಎಂ ಮೇಲೆ ರೈಲ್ವೆ ಇಲಾಖೆ ಸಿಂಬ ಸಿಂಬಲ್ ಇರುತ್ತೆ. ಬಳಿಕ ಏನಂದ್ರೆ ಅಲ್ಲಿ ನಿಮ್ಮದು ಫೇಕ್ ಆಗಿ ಫೇಕ್ ಆಗಿ ಅಂತ ಟ್ರೈನಿಂಗ್ ನಡೀತೆ. ಇಲ್ಲಿ ರಾಂಚಿಯಲ್ಲಿ ನಡೀತದು ಟ್ರೈನಿಂಗು. ಟ್ರೈನಿಂಗನ್ನು ಹೆಂಗೆ ಕೊಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಜನ ಅಭ್ಯರ್ಥಿಗಳಿದೆ, ಎಲ್ಲ ಮೋಸ ಹೋದವರೇ. ಆದ್ರೆ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಅದು ನೀವು ನೋಡ್ತಾ ಇದ್ರೆ ಅಸಲಿ ಟ್ರೈನಿಂಗ್ ಥರ ಇರುತ್ತೆ. ಬಳಿಕ ಏನಂತಂದ್ರೆ ನಿಮ್ಗೆ ಸ್ಯಾಲ್ರಿ ಸಹಿತ ಆಗತ್ತೆ ರೀ. ಇಲ್ಲಿ ವಿಚಿತ್ರ ಏನಂತ ಹೇಳಿದ್ರೆ ನಿಮ್ಮ ಅಕೌಂಟ್ಗೆ ಸಹಿತ ಸ್ಯಾಲ್ರಿ ಬಂದ್ಬೀಳುತ್ತೆ ಒಂದು ಎರಡು ಮೂರು ತಿಂಗಳು. ಇಲ್ಲಿ ನೋಡ್ಬೋದು ನೀವು ಬೇಸಿಕ್ ಫೀ ಎಷ್ಟು ಕೊಡ್ತಾ ಇದ್ದಾರೆ, ಇಪ್ಪತ್ತೊಂದು ಸಾವಿರದ ಏಳ್ನೂರು. ಆಮೇಲೆ ಹೌಸ್ ರೆಂಟ್ ಏನು, ನೈಟ್ ಡ್ಯೂಟಿ ಅಲವೆನ್ಸು ಎಲ್ಲವನ್ನು ಸಹ ಫೇಕ್ ಮಾಡ್ತಾರೆ ಇಲ್ಲಿ. ನೆಟ್ ಪೇ ಮೂವತ್ತೆರಡು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಇದು ಟ್ರೈನಿಂಗ್ ಸಮಯದಲ್ಲಿ ಇದು. ಅಂದರೆ ಈ ರೀತಿಯಾಗಿ ನಿಮ್ಮ ಅಕೌಂಟಿಗೆ ಸಹಿತ ಹಣ ಜಮೆ ಆಗುತ್ತೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಲ್ಲಿಂದ ನಿಮಗೆ ನೀವು ಯಾವ ರಾಜ್ಯದವರು ಇದ್ದೀರೋ ಅದೇ ರಾಜ್ಯಕ್ಕೆ ನಿಮಗೆ ವರ್ಗಾವಣೆ ಕೊಡ್ತೀವಿ ಅಂತ ಹೇಳ್ತಾರೆ ಟ್ರೈನಿಂಗ್ ಎಲ್ಲ ಮುಗಿದ ಮೇಲೆ. ಇಲ್ಲಿ ನೋಡಿ, ಕರ್ನಾಟಕಕ್ಕೆ ನಿಮಗೆ ವರ್ಗಾವಣೆ ಮಾಡಿದ್ದೀವಿ ಅಂದರೆ ಗುಂಡೂರಾವ್ ಕುಲಕರ್ಣಿ ನಿಮ್ಮನ್ನ ವರ್ಗಾವಣೆ ಮಾಡಿದ್ದೀವಿ, ಈ ಲೆಟರ್ ನೀವು ತೊಗೊಂಡು ಹೋಗ್ರಿ ಅಂತಾರೆ. ಇಲ್ಲಿ ಇನ್ನೊಂದು ವಿಚಿತ್ರ ತೋರಿಸ್ತೀನಿ ನೋಡಿ ಇಲ್ಲಿ. ಇದಾದ ನಂತರ ಇಲ್ಲಿ ನೋಡಿ ಫೋಟೋ ಹಾಕ್ತಾರೆ, ಸೀಲ್ ಸಿಗ್ನೇಚರ್ ಆಗ್ತವೆ.
ಅಸಿಸ್ಟೆಂಟ್ ಪರ್ಸನಲ್ ಆಫೀಸರ್ ಅಂತಿದೆ, ಎಸ್ ಸಿ ರೈಲ್ವೆ ರಾಂಚಿ. ಇಲ್ಲಿ ನೋಡಿ ಸಿಂಬಾಲ್ಗಳು, ಆಮೇಲೆ ಸಿಕ್ಕ ಸಹಿಗಳು ಎಲ್ಲವೂ ಸಹಿತ ಏನಾದರೆ ಅಸಲಿ ಥರನೇ ಇರುತ್ತೆ. ನಡುವೆ ನೋಡಿದರೆ ಇಲ್ಲಿ ನೋಡಿ ರೈಲ್ವೆ ಇಲಾಖೆ ಸಿ ಇದು ಸೀಲ್ ಇದನ್ನು ಕೂಡ ಇರುವಂಥದ್ದು, ವಾಟರ್ ಮಾರ್ಕ್ ಸಹ ಇದೆ ಒಳಗಡೆ. ನಂತರ ವರ್ಗಾವಣೆಯಾದ ಲೆಟ್ರು, ನೀವು ಯಾರ ಜಾಗಕ್ಕೆ ಹೋಗ್ತಾ ಇದ್ದೀರಿ, ಎಲ್ಲಿ ಹೋಗ್ತಾ ಇದ್ದೀರಿ ಅನ್ನೋದು ಸಹಿತ ಇದೆ ನೋಡಿ. ಮೋಸದ ಜಾಲ, ಅತಿ ಡೇಂಜರಸ್ ಆದಂಥ ಮೋಸದ ಜಾಲ ಹಬ್ಕೊಂಡಿದೆ. ಈ ರೀತಿಯಾಗಿ ಏನಾದರೂ ನಡೀತಾ ಇರ್ತಕ್ಕಂಥ ಈ ಮೋಸದ ಜಾಲಕ್ಕೆ ನೀವು ಒಳಗಾಗಬಾರ್ದು. ಇಂಥ ಯಾರಾದರೂ ದುಡ್ಡು ಕೊಟ್ಟರೆ ನಾವು ನೌಕರಿ ಕೊಡ್ತೀವಿ ಅನ್ನೋದ್ರ ಅನ್ನೋರಿಂದ ಹುಷಾರಾಗಿರಿ. ವಿಜಯಪುರದ ಅಪ್ಪ ಜೊತೆಗೆ ಷಡಕ್ಷರಿ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.